Bheeshma ಅಜ್ಜ ಅನ್ನುವ ಸ್ಥಾನದಲ್ಲಿ ನಿಂತು ಪಾಂಡವರನ್ನು ರಕ್ಷಣೆ ಮಾಡಿದ. ಮತ್ತೆ ಐದು ದಿನ ಶಿಷ್ಯರು ಅನ್ನುವ ನೆಲೆಯಲ್ಲಿ Drona ರು ಪಾಂಡವರ ರಕ್ಷಣೆ ಮಾಡಿದರು. ಅವರಿಬ್ಬರಿಗೆ ವಯಸ್ಸಾಗಿತ್ತು, ಇಬ್ಬರೂ ವೃದ್ಧರು. ಇದು ಮೊದಲ ಕೊರತೆ ಅವರದ್ದು. ಶೂರರೇನೋ ಹೌದು ಅವರು, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಇಬ್ಬರಿಗೂ arjuna ನ ಮೇಲೆ ಅದಮ್ಯವಾದ ಪ್ರೀತಿ. ಎಷ್ಟು ಯೋಚಿಸಿದರೂ ನಿನ್ನಂತಹ ಒಬ್ಬ ಯೋಗ್ಯ ಇನ್ನೊಬ್ಬ ಇದ್ದಾನೆ ಅಂತ ನನಗನ್ನಿಸೋದಿಲ್ಲ. ಕೃಷ್ಣನಂಥವರ ಬೆಂಬಲ ಪಡೆದುಕೊಂಡಿದ್ದ ಪಾಂಡವರನ್ನು ತಾನು ಹೀಗೆ ಕಾಡಬಲ್ಲೆ, ಕಾಡಿ ನಾನು ಬದುಕಿಕೊಳ್ತೇನೆ ಮತ್ತು ಅವರದ್ದನ್ನೆಲ್ಲ ನನ್ನದಾಗಿಸಿಕೊಳ್ತೇನೆ ಅನ್ನೋ ಒಂದು ಧೈರ್ಯ ಇದೆಯಲ್ಲ dhuryodhana ನಿಗೆ, ಅದು ಎಲ್ಲಿ ಬಂತು ಅಂದರೆ ಆ ಧೈರ್ಯದ ಮೂಲ ಕರ್ಣ ಅವನಿಗೆ. ಯಾವುದೇ ಇರಲಿ ಕೈಯಲ್ಲಿ, ಅದು ಹಣ ಇರಲಿ, ಅಧಿಕಾರ ಇರಲಿ, ಜನ ಬೆಂಬಲ ಇರಲಿ, ಇವೆಲ್ಲವೂ ನಮಗೆ ಬಲ ಕೊಡತ್ತೆ. ಹಣ ಏನು ಮಾಡುತ್ತೆ ಅಂದರೆ ಶಕ್ತಿ ಕೊಡುತ್ತೆ. ತುಂಬ ಜನ ನಮ್ಮ ಹಿಂದಿದ್ದಾರೆ ಅನ್ನೋದು ಜ ಶಕ್ತಿ ಕೊಡುತ್ತೆ, ಅಥವಾ ಜನಪ್ರಿಯತೆಯು ನಮಗೊಂದು ಶಕ್ತಿ ಕೊಡುತ್ತೆ. ಆದರೆ ಅದು ಎಲ್ಲಿ ಅಂದರೆ ಸರಿ ಇದ್ದಾಗ ಮಾತ್ರ.
ಎಸ್
ತಪ್ಪು ಮಾಡಿದರೆ ಅದು ಯಾವುದೂ ಉಪಯೋಗಕ್ಕೆ ಬರೋದಿಲ್ಲ. ಧೃತರಾಷ್ಟ್ರ ಹೇಳ್ತಾನೆ, ಪ್ರತಿ ಅವನ ಅಷ್ಟೂ ನಡೆಗೂ ಕಾರಣ ಕರ್ಣ ಅಂತ. ಪ್ರತಿ ನಡೆಗೂ ಕಾರಣ ಕರ್ಣ ಅಂದರೆ ಕರ್ಣ ಹೇಳಿಕೊಟ್ಟು ಮಾಡಿದಾನೆ ಅಂತಲ್ಲ, ಕರ್ಣನ ಬಲ ಇದೆಯಲ್ಲ ಅವನನ್ನು ಹಂಗೆ ಆಡಿಸ್ತು ಅಂತ. ಜೇಷ್ಯಾಮಿ ಪಾಂಡವಾನ್ ರಾಜನ್ ಸಪುತ್ರಾನ್ ಸ ಜನಾರ್ದನಾನ್. krishna ಮತ್ತು ಮಕ್ಕಳ ಸಹಿತವಾಗಿ ಪಾಂಡವರನ್ನು ನಿನಗೆ ಗೆದ್ದು ಕೊಡ್ತೇನೆ ಅಂತ ನಾನು ಮೊದಲೇ ಹೇಳಿದ್ದೆ, ಆ ಮಾತಿಗೆ ನಾನು ಬದ್ಧ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Mahabharata ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. Mahabharata ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ Vidvaan Jagadeesh Sharma Sampa sir. Sir, welcome to the show. ನಮಸ್ತೆ. Mahabharata ಯುದ್ಧದ Yudha Parva ದ ಹದಿನೈದನೇ ದಿನದ ಯುದ್ಧದ ಸಂಜೆ ಹೊತ್ತು ಅಥವಾ ರಾತ್ರಿ ಹೊತ್ತಲ್ಲಿ ನಾವಿದ್ದೀವಿ. ಮಂತ್ರಾಲೋಚನೆ ಸಭೆ ನಡೀತಾ ಇದೆ ಮತ್ತು ashwatthama ಮಾತಾಡ್ತಾ ಇದ್ದಾನೆ. ashwatthama ಏನು ಹೇಳ್ತಾ ಇದ್ದಾನೆ ಅನ್ನೋದನ್ನು ಈಗ ಆಲ್ರೆಡಿ ಒಂದಷ್ಟು ವಿಚಾರಗಳನ್ನ ನಮ್ಮ ಸರ್ ಹೇಳಿದರು. ಸರ್,
ashwatthama dhuryodhana ನ ಶಿಬಿರದಲ್ಲಿ ಇದ್ದ ಒಂದು ನಿರಾಶೆಯ ಭಾವವನ್ನು ತೊಡೆದುಹಾಕುವ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಇಲ್ಲಿ ಗಮನಿಸಬೇಕಾದ ಒಂದು ಪ್ರಮುಖ ಅಂಶ ಇದೆ. ಏನಂದರೆ, ಸತ್ತಿರೋದು Drona ರು. ಸಹಜವಾಗಿ ಆಗ ದುಃಖಕ್ಕೋ ಆಕ್ರೋಶಕ್ಕೋ ಒಳಗಾಗಿ ಹೇಗೆ ಹೇಗೋ ವರ್ತಿಸಬೇಕಾದವನು ashwatthama.
ashwatthama ಹ್ಞೂ
ಆದರೆ ಅವನೇ ಬಹಳ ಪ್ರಬುದ್ಧವಾಗಿ ಮಾತಾಡ್ತಾ ಇದ್ದಾನೆ.
ಇದು ಬೇಕಾಗಿರೋದು ಅಂತ. ಅಂದರೆ ಸಹಜ ಸ್ಥಿತಿಯಲ್ಲಿ ಎಲ್ಲರೂ ಸರಿಯಾಗೇ ಇರ್ತಾರೆ, ಎಲ್ಲರೂ ಜಾಂಡರೇ ಆಗಿರ್ತಾರೆ, ಎಲ್ಲರೂ ಮುತ್ಸದ್ದಿಗಳೇ ಆಗಿರ್ತಾರೆ, ಎಲ್ಲರಿಗೂ ಯಾವ ನಿರ್ಣಯವನ್ನು ಬೇಕಿದ್ರೂ ತೆಗೆದುಕೊಳ್ಳೋದಕ್ಕೆ ಬರುತ್ತೆ. ಆದರೆ ಇಂಥ ಸಂದರ್ಭದಲ್ಲಿ, ಅಂದರೆ ಮನಸ್ಸು ವಿಚಲಿತವಾದ ಸಂದರ್ಭದಲ್ಲಿ, ಅಂದರೆ ಮನಸ್ಸು ಕದಡಿದ ಸಂದರ್ಭದಲ್ಲಿ ಹೀಗೆ ಯೋಚನೆ ಮಾಡೋದಕ್ಕೆ ಬರುತ್ತೆ ಅನ್ನೋದಿದೆಯಲ್ಲ, ಅದು ನಾಯಕತ್ವದ ಲಕ್ಷಣ ಅಂತ. ಅದು ashwatthama ನಲ್ಲಿ ಕಾಣಿಸುತ್ತೆ ನಮಗೆ ಇಲ್ಲಿ. ಅಂದರೆ ಹಲವು ಪ್ರಮುಖ ಸಂದರ್ಭಗಳಲ್ಲಿ ತಪ್ಪು ನಿರ್ಣಯಗಳನ್ನು ತೆಗೆದುಕೊಂಡವನು ಅವನೇ.
ಹ್ಞೂ ಹ್ಞೂ ಹೌದು ಹೌದು.
ತಪ್ಪು ನಿರ್ಣಯಗಳನ್ನು ತೆಗೆದುಕೊಂಡು ಅದರಿಂದಾಗಿ ತಾನು ಕಷ್ಟಪಡಬೇಕಾಗಿ ಆಗಿರೋದು ಅವನಿಗೇನೆ.
ಮುಂದೆ ಕೂಡ ತಗೊಳ್ಳೋನಿದ್ದಾನೆ ಅವನು.
ಹಾಂ, ಆದರೆ ಆ ಸ ಒಂದು ಸಂದರ್ಭವನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು, ಅಂದರೆ ತನ್ನ ಮನಸ್ಸನ್ನೇ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ಹೀಗೆ ಯೋಚಿಸಬಹುದಾದ ಸಾಮರ್ಥ್ಯ ಕೂಡ ಅವನಲ್ಲಿತ್ತು ಅಂತ.
ಹೌದು,
ಇದೇನು ಹೇಳುತ್ತೆ ಅಂತ ಅಂದರೆ, ಇದನ್ನು ನೋಡಿದಾಗ, ಈಗ ashwatthama ನ ಈ ಥರ ಮಾತುಗಳನ್ನು ನೋಡಿದಾಗ ನಮಗಿದೆಲ್ಲ ಸಾಧ್ಯವಾ ಅಂತ ಯೋಚನೆ ಬರುತ್ತೆ. ನಮಗಿಂಥದ್ದು ಕಷ್ಟ ಇದೆ, ಆದರೆ ashwatthama ನಿಗೆ ಸಾಧ್ಯ ಇತ್ತು. ಆದರೆ ಹಾಗೆ ಸಾಧ್ಯ ಇದ್ದ ashwatthama ನಿಗೂ ಬದುಕು ಕಂಗೆಡಿಸ್ತು ಕೆಲವು ಹೊತ್ತಿನಲ್ಲಿ, ಅವನು ಅವನ ಕೈ ತಪ್ಪುವಂತೆ ಮಾಡ್ತು ಅಂತಂದಾಗ ಎಷ್ಟು ಎಚ್ಚರಿಕೆ ಬೇಕು ಅನ್ನೋದು ಅರ್ಥ ಆಗತ್ತೆ ಅಂತ, ಎಷ್ಟು ಎಚ್ಚರಿಕೆ ಬೇಕು ಅನ್ನೋದು ಅರ್ಥ ಆಗತ್ತೆ. ಈಗ ಅವನೇ ಸಮಾಧಾನದ ಮಾತಾಡಿದ ಕೂಡಲೇ ಇಡೀ ಪರಿಸ್ಥಿತಿ ಬದಲಾಗ್ಬಿಡತ್ತೆ. ಯಾಕಂದರೆ ಇವನಿಗೆ Drona ರ ಜೊತೆಗಿರುವ ನಂಟು ಉಳಿದ ಯಾರಿಗೂ ಇರೋದಿಲ್ವಲ್ಲ. ಸಹಜವಾಗಿ ತಮ್ಮ ನಾಯಕನಾಗಿದ್ದ ಇನ್ನೊಂದು ಅಂತಂದಾಗ ಅಲ್ಲಿ ಅನ್ನಿಸುವ ಅನಿಸಿಕೆಗಳು ಬೇರೆ. ಆದರೆ ಅದು ಬಹಳ ಆಳವಾಗಿ ಅವ್ರ ಹೃದಯಕ್ಕೆ ಏನು ತಟ್ಟಿರೋದಿಲ್ಲ ಎಲ್ಲರಿಗೂ. ಯಾರಿಗೆ ತಟ್ಟಿದೆಯೋ ಅವನೇ ಮಾತಾಡಿದಾಗ ಅವರು ಚೇತರಿಸಿಕೊಳ್ಳೋದು ಸುಲಭ ಆಗತ್ತೆ.
ಎಕ್ಸಾಕ್ಟ್ಲಿ.
ಅದನ್ನು ಹೇಳಿ ಅವನು ಮುಂದೇನು ಮಾಡಬೇಕು ಅಂತ ಹೇಳ್ತಾನೆ. ತೇವಯಂ ಪ್ರವರಂ ನೃಣಾಂ ಸರ್ವೈರ್ಗುಣಗಣೈರ್ಯುತಂ ಕರ್ಣಂ ಸೇನಾತಿ ಸೇನಾಪತಿಂ ಕೃತ್ವ ಪ್ರಮಥಿಷ್ಯಾಮಹೇ ರಿಪು. ನಾವು ಯುದ್ಧ ಮುಂದುವರಿಸಬೇಕಿದೆ. ಈಗ ಯುದ್ಧ ಮುಂದುವರಿಸಬೇಕು ಅಂದರೆ ಸೇನಾ ನಾಯಕ ಬೇಕು, ಸೇನಾಪತಿ ಬೇಕು. ಅದಕ್ಕೆ ನಾವು ಕರ್ಣನನ್ನು ಸೇನಾ ಸೇನಾಪತಿಯಾಗಿಸಿಕೊಂಡು ಮುಂದುವರಿಯೋಣ ಅನ್ನುವ ಸಲಹೆಯನ್ನು ashwatthama ಕೊಡ್ತಾನೆ. ಹೇಳುವಾಗ ಅವನ ಬಗ್ಗೆ ಹೇಳ್ತಾನೆ, ಪ್ರವರಂ ನೃಣಾಂ ಅಂತ, ಮನುಷ್ಯ ಶ್ರೇಷ್ಠ ಅವನು, ಸರ್ವ ಗುಣ ಗುಣಗಣೈರ್ಯುತಂ ಅಂತ, ಗುಣಗಳ ಅದೆಷ್ಟೋ ಗುಣಗಳ ಸಮೂಹವೇ ಇದೆ ಅವನಲ್ಲಿ ಅಂತ. ಇಲ್ಲಿ ಗುಣ ಅಂತ ಅಂದಾಗ ನಾ ಎರಡೂ, ಅಂದರೆ ನಾವು ಗುಣ ಅಂತಂದರೆ ಸ್ವಭಾವ ಅಂತ ಹೇಳ್ತೀವಲ್ಲ, ಅರ್ಥದಲ್ಲಿ ಬಳಸ್ತೀವಲ್ಲ, ಒಳ್ಳೆ ಸ್ವಭಾವ ಅನ್ನೋ ಅರ್ಥದಲ್ಲಿ ಬಳಸ್ತೀವಲ್ಲ ಗುಣ ಅನ್ನೋದನ್ನು, ಅದೂ ಒಂದಾದರೆ, ಇನ್ನೊಂದು ಗುಣ ಅಂತ ಅಂದರೆ ಪೂರಕವಾದ ಅಂಶಗಳು ಅಂತ. ಅಂದರೆ ಸೇನಾಧಿಪತಿ ಆಗೋದಕ್ಕೆ ಬೇಕಾದ ಎಲ್ಲ ಅಂಶಗಳು ಅವನಲ್ಲಿವೆ ಅಂತ. ವೀರತನವೋ ಶೂರತನವೋ, ಮುನ್ನಡೆಸುವ ಚಾಕಚಕ್ಯತೆಯೋ, ಮುಂದೆ ನಿಂತು ಶತ್ರುಗಳನ್ನು ಎದುರಿಸುವಂಥದ್ದು, ಆ ಆ ಹೊತ್ತಿನಲ್ಲಿ ನಿರ್ಣಯ ತೆಗೆದುಕೊಳ್ಳುವಂಥದ್ದು, ಇಂಥದ್ದು ಬೇಕಷ್ಟಿದೆಯಲ್ಲ ಅಂಥ ಅವುಗಳೂ ಸೇರಿದೆ ಅಂತ ಇಲ್ಲಿ ಗುಣ ಅನ್ನೋ ಶಬ್ದಕ್ಕೆ. ಅವೆಲ್ಲವೂ ಇರುವಂಥವನವನು, ಅವನನ್ನು ಸೇನಾಧಿಪತಿ ಮಾಡಿಕೊಂಡು ನಾವು ಯುದ್ಧ ಮಾಡೋಣ. ಇದು ಈ ಮಾತು dhuryodhana ನಿಗೂ ಬೇಕಿತ್ತು. ಇವ್ರು ಯಾರೂ ಆಡದೇ ಇದ್ದರೆ ಅವನೇ ಆಡಬೇಕಾಗಿ ಬರ್ತಿತ್ತು. ಅವನಿಗೆ ಸಂತೋಷ ಆಗುತ್ತೆ. ತಥೋ dhuryodhana ಪ್ರೀತಃ ಪ್ರಿಯಂ ಶ್ರುತ್ವಾ ವಚಸ್ತದ ಅಂತ. ತನಗೆ ತನಗೆ ಇಷ್ಟವಾದ ಮಾತೇ ಬಂದಿದ್ದರಿಂದಾಗಿ ಬಹಳ ಸಂತೋಷ ಆಗುತ್ತೆ ಅವನಿಗೆ. ಇದರಲ್ಲಿ ತನಗೆ ಅನುಕೂಲ ಅಂತ ಅವನು ಭಾವಿಸ್ತಾನೆ. ಆತ್ಮಹಿತಂ ಶುಭಂ ಅಂತ, ಇದೇನೇ ನನಗೀಗ ಮುಂದಿರುವ ಆಯ್ಕೆ ಮತ್ತು ಇದರಿಂದಲೇ ನನ್ನ ಕೆಲಸ ಆಗತ್ತೆ ಅಂತ ಅವನು ಯೋಚಿಸ್ತಾನೆ. ಈ ಈ dhuryodhana ನ ಮನಸ್ಸಿನಲ್ಲೂ ಅದಿರತ್ತೆ. ಈಗ ಕರ್ಣನನ್ನು ಸೇನಾಪತಿ ಮಾಡಬೇಕು ಅನ್ನೋದೇ ಈ ಹೊತ್ತಿನಲ್ಲಿ ಅವನಿಗಿರತ್ತೆ. ಆದರೆ ಅವನು ನೇರವಾಗಿ ಹೇಳಿದಾಗ ಕೆಲವು ಸಲ ಅದು ಕಾರ್ಯಕಾರಿ ಆಗೋದಿಲ್ಲ. ಕೆಲವು ಸಲ ಏನಾಗುತ್ತೆ, ನಾಯಕ ನಾಯಕರುಗಳನ್ನು ಯಾವುದೋ ಸ್ಥಾನಕ್ಕೆ ವ್ಯಕ್ತಿಗಳನ್ನು ಹೆಸರಿಸೋದಿದೆಯಲ್ಲ, ಅದನ್ನು ಮುಖ್ಯ ಸ್ಥಾನದಲ್ಲಿರೋರು ಮಾಡೋದಿಲ್ಲ. ಅದನ್ನು ಒಂದು ಸಭೆ ಸೇರಿಸ್ಕೊಂಡು ಸಭೆಯಲ್ಲೇ ಬಂದಂತೆ ಮಾಡಿ ಎಲ್ಲ ಮಾಡ್ತಾರಲ್ಲ, ಅದು ಎಷ್ಟೋ ಸಲ ಪೂರ್ವ ನಿರ್ಧಾರಿತ ಆಗಿರುತ್ತೆ.
ಹ್ಞೂ ಹ್ಞೂ ಹೌದು. ಅದನ್ನು ಅನುಮೋದಿಸೋರೊಬ್ಬರು, ಪ್ರಸ್ತಾಪ ಮಾಡೋ ಹಾಂ ಸೂಚಿಸೋರೊಬ್ಬರು, ಈ ಥರ
ಸೂಚಿಸೋರೊಬ್ಬರು ಈ ಪ್ರಸ್ತಾಪಿಸೋದು ಅನುಮೋದಿಸೋದು ಎಲ್ಲ ಮೊದಲೇ ಒಳಗಡೆ ಆಗಿರತ್ತೆ.
ಪ್ಲ್ಯಾನ್ ಆಗಿರುತ್ತೆ.
ನೀನು ಹೀಗೆ ಹೇಳ್ಬಿಡು ಅಂತಲೇ ಹೇಳ್ಕೊಟ್ಕೊಂಬಂದಿರ್ತಾರೆ, ಅದೆಲ್ಲ ನಡೆಯತ್ತೆ.
ಹ್ಞೂ ಹ್ಞೂ ಹೌದು.
ಹಾಗೋ ಹೀಗೋ ಒಟ್ಟಿನಲ್ಲಿ ಮೇ ಯಾರೋ ಒಬ್ಬ ಎಲ್ಲರಿಗೂ ನಾಯಕ ಅನ್ನೋ ಸ್ಥಾನದಲ್ಲಿರ್ತಾನೋ ಅವನು ಒಂದು ವ್ಯಕ್ತಿ ಹೆಸರನ್ನು ಏಕಾಏಕಿ ಪ್ರಕಟಿಸೋದಿಲ್ಲ. ರಾಜಕಾರಣದಲ್ಲಂತೂ ನಾವು ನೋಡೇ ನೋಡ್ತೀವಿ, ಆ ಹೆಸರುಗಳಲ್ಲಿ ಬರದೇ ಇದ್ದಾಗ ಮಾಡ್ತಾರೆ. ಈಗ ಒಂದು ಪಕ್ಷದ ಹೈಕಮಾಂಡ್ ಯಾವುದೋ ಒಂದು ಯಾರನ್ನೋ ಮುಖ್ಯಮಂತ್ರಿ ಮಾಡಬೇಕು ಅಂತ ಅಂದ್ಕೊಂಡಿರತ್ತಲ್ಲ, ಅದು ಅನೌನ್ಸ್ ಮಾಡೋಲ್ಲ ಇವನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ. ಅದೇನು ಮಾಡುತ್ತೆ ಅಂದರೆ ಶಾಸಕಾಂಗ ಸಭೆ ಸೇರಿಸಿ ಶಾಸಕರು ಒಪ್ಪಬೇಕು ಅನ್ನೋದೊಂದು ಪ್ರಕ್ರಿಯೆ ಕೂಡ ಇದೆ. ಆದರೆ ಶಾಸಕರಿಂದ ಬಂತು ಅಂತಲೇ ಎಲ್ಲ ಕಾರಣಕ್ಕಾಗಿ ಮಾಡತ್ತೆ ಅದನ್ನು. ಆ ತರಹದಲ್ಲಿ ಇವನೇನೋ ಮಾಡಬೇಕಾಗಿತ್ತು, ಆದರೆ ತನ್ನಷ್ಟಕ್ಕಾಯ್ತು ಈಗ dhuryodhana ನಿಗೆ, ಅಂದರೆ ashwatthama ಅದನ್ನು ಹೇಳಿದಾಗ ಅಂತ. ಹಾಗಾಗಿ ಅವನಿಗೆ ಬಹಳ ಸಂತೋಷ ಆಗತ್ತೆ. ಅವನು ಇವನಿಗೆ ಹೇಳ್ತಾನೆ, ಕರ್ಣನಿಗೆ ಹೇಳ್ತಾನೆ, ಕರ್ಣಜಾನಾಮಿತೇ ವೀರ್ಯಂ ಸೌಹೃದಂಚ ಪರಮ್ಮಯಿ ತಥಾಪಿ ತ್ವಾಂ ಮಹಾಬಾಹು ಪ್ರವಕ್ಷ್ಯಾಮಿ ಹಿತಂ ವಚಃ. ನಿನ್ನ ಸಾಮರ್ಥ್ಯ ಏನು ಅನ್ನೋದು ಅನ್ನೋದು ನನಗೆ ಗೊತ್ತಿದೆ, ಶೌರ್ಯ ಏನು ಅನ್ನೋದು ಗೊತ್ತಿದೆ, ನನ್ನ ಬಗ್ಗೆ ನಿನಗಿರುವ ಪ್ರೀತಿಯೂ ಗೊತ್ತಿದೆ, ಆದರೂ ಕೂಡ ಹೇಳಬೇಕಾದ ಮಾತು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಅಂತ. ಆದರೆ ನಿನಗೆ ಹೇಳಬೇಕಾಗಿರೋದು ಏನೂ ಇಲ್ಲ, ಎರಡೂ ಇದೆ ನಿನಗೆ. ಈ ನೀನು ಸೇನಾಧಿ ಒಬ್ಬ ಸೇನಾಧಿಪತಿ ಆಗಬೇಕು ಅಂದರೆ ಎರಡಿರಬೇಕು. ಒಂದು dhuryodhana ನ ಬಗ್ಗೆ ಅವನಿಗೆ ಪ್ರೀತಿ ಇರಬೇಕು, ಎರಡನೆಯದ್ದು ಸಾಮರ್ಥ್ಯ ಇರಬೇಕು, ಎರಡು ನಿನ್ನಲ್ಲಿದೆ ಅಂತ. ನಾನು ಹೇಳಿದ ಮಾತನ್ನು ಕೇಳಿದ ಮೇಲೆ ನಿನಗೆ ಯಾವುದು ಸರಿ ಅಂತ ಅನ್ಸುತ್ತೋ ಅದನ್ನು ಮಾಡು. ಶ್ರುತ್ವ ಯಥೇಷ್ಟಂಚ ಕುರುವೀರ ಎತ್ತವ ರೋಚತೆ ಅಂತ. ನಿನಗೇನು ಸರಿ ಅಂತ ಅನ್ಸತ್ತೋ ಅದನ್ನು ಮಾಡು, ಯಾಕೆಂದರೆ ನೀನು ಪ್ರಾಜ್ಞ, ನೀನು ಭವಾನ್ ಪ್ರಾಜ್ಞತಮೋ ನಿತ್ಯಂ ಮಮಚೈವ ಪರಾಗತಿ. ನೀನು ಪ್ರಾಜ್ಞ ಅಂದರೆ ಪ್ರಬುದ್ಧ ನೀನು, ಮತ್ತು ನನಗೂ ಪರಾಗತಿ ನೀನೇ ಅಂತ. ಅಂದರೆ ನಿನ್ನನ್ನು ಬಿಟ್ಟು ಬೇರೆ ಗತಿ ಇಲ್ಲ ನನಗೆ ನನಗೆ ಅಂತ, ನೀನೇ ದಾರಿ ನನಗೆ. ಏನು ಅಂದರೆ ಅದನ್ನೇ ಹೇಳ್ತಾ ಇರೋದು ಅವನು. ಅಂದರೆ ನೀ ಸೇನಾಧಿಪತಿ ಆಗೊಂದು ಅಧಿಕೃತಗೊಳಿಸ್ಬೇಕಲ್ಲ ಅವನು, ಅದನ್ನೇ. Bheeshma Drona ಅನ್ನುವ ಇಬ್ಬರು ಅತಿರಥರು ನನಗೆ ಸೇನಾ ಸೇನಾಪತಿಗಳ ಆಗಿದ್ದರು.
ಈಗ ನೀನಾಗಬೇಕು ಅಂತ, ಈಗ ನೀ ಸೇನಾಧಿಪತಿ ಆಗಬೇಕು, ಆದರೆ ತಾಭ್ಯಾಂ ದ್ರವಿಣವತ್ತರಹ ಅಂತ, ಅವರಿಗಿಂತಲೂ ನೀನು ಸಮರ್ಥ ಅಂತ ಹೇಳ್ತಾನೆ dhuryodhana. ಅವರಿಗಿಂತಲೂ ಸಮರ್ಥ ಅನ್ನೋದು ಇವನನ್ನು ಉಬ್ಬಿಸುವ ಅಥವಾ ಆ ಹೊತ್ತಿಗೆ ಹೇಳಬೇಕು ಹೇಳ್ತಾ ಇರುವ ಮಾತಲ್ಲ. ದುರ್ಯೋಧನನ ಪ್ರಕಾರ ತನಗೆ ಯುದ್ಧವನ್ನು ಗೆಲ್ಲಿಸಿಕೊಡುವವನು ಕರ್ಣನೇ. ಅವನು ಇಲ್ಲಿ ಹೇಳ್ತಾ ಇರೋದು ಶಸ್ತ್ರಾಸ್ತ್ರ ಸಾಮರ್ಥ್ಯವೋ, ಶಸ್ತ್ರಪ್ರಯೋಗಗಳ ಸಾಮರ್ಥ್ಯವೋ, ವಿದ್ಯಾ ಸಾಮರ್ಥ್ಯವೋ ಅಲ್ಲ. ಯುದ್ಧವನ್ನು ಯಾರಿಗೆ ಗೆಲ್ಲಿಸಿಕೊಡ್ತಾನೆ ಅಂತಂದಾಗ ಅವನಿಗೆ ಕರ್ಣನ ಮೇಲೆ ನಂಬಿಕೆ ಇರೋದು. Bheeshma ನಾಗಲಿ Drona ರಾಗಲಿ ತನಗೆ ಒಂದು ದಿನ ವಿಜಯ ತಂದು ಕೊಡ್ತಾರೆ ಅಂತ ಯಾವತ್ತೂ ಅವನು ಅಂದ್ಕೊಳ್ಳಿಲ್ಲ dhuryodhana. ಆದರೆ ಅವರು ತನ್ನ ಪರವಾಗಿ ಇರಬೇಕು, ಅದು ಅನುಕೂಲ. ಎರಡು, ಒಂದು ಆಚೆ ಕಡೆ ಹೋದರೆ ನಷ್ಟ, ಈಚೆ ಕಡೆ ಇದ್ದರೆ ಸಾಕು, ಯುದ್ಧ ಮಾಡದೇನೂ ಈ ಕಡೆ ಇದ್ರೂ ಲಾಭನೇ.
ಎಕ್ಸಾಕ್ಟ್ಲಿ.
ಜೊತೆಗೆ ಎಷ್ಟಾಯ್ತೋ ಅಷ್ಟು ಮಾಡಲಿ ಅವರು ಅಂತಲೇ ಇದ್ದಿದ್ದು. ಆದರೆ ಅವನಿಗೆ ತನಗೆ ಯಾರಾದರೂ ಒಬ್ಬ ಗೆಲುವನ್ನು ತಂದು ಕೊಡ್ತಾನೆ ಅಂತಂದರೆ ಅವನು ನಂಬಿದ್ದು ಕರ್ಣನನ್ನು ಮೊದಲಿನಿಂದ. ಧೃತರಾಷ್ಟ್ರ ಅದನ್ನು ಬಹಳ ಸಲ ಹೇಳ್ಕೊಂಡು ಬೇಜಾರು ಮಾಡ್ಕೊಳ್ತಾನೆ ಅವನು. ಕರ್ಣನನ್ನು ನಂಬಿ ಕೆಟ್ಟ ತನ್ನ ಮಗ ಅಂತ. ಕರ್ಣನನ್ನು ನಂಬಿ ಕೆಟ್ಟ ಅಂದರೆ ಅರ್ಥ ಏನು ಅಂದರೆ, ಈ ಧೈರ್ಯ ಎಲ್ಲಿಂದ ಬಂತು? ಪಾಂಡವರಂಥ ಮಹಾವೀರರನ್ನು, ಕೃಷ್ಣನಂಥವರ ಬೆಂಬಲ ಪಡೆದುಕೊಂಡಿದ್ದ ಪಾಂಡವರನ್ನು ತಾನು ಹೀಗೆ ಕಾಡಬಲ್ಲೆ, ಕಾಡಿ ನಾನು ಬದುಕಿಕೊಳ್ತೇನೆ ಮತ್ತು ಅವರದ್ದನ್ನೆಲ್ಲ ನನ್ನದಾಗಿಸಿಕೊಳ್ತೇನೆ ಅನ್ನೋ ಒಂದು ಧೈರ್ಯ ಇದೆಯಲ್ಲ ದುರ್ಯೋಧನಿಗೆ, ಅದು ಎಲ್ಲಿ ಬಂತು ಅಂದರೆ ಆ ಧೈರ್ಯದ ಮೂಲ ಕರ್ಣ. ಅವನಿಗೆ ಏನೇ ಆದರೂ ಕೊಟ್ಟ ಕೊನೆಗೆ ಕರ್ಣ ನನಗೆ ಗೆಲುವು ತಂದು ಕೊಡ್ತಾನೆ ಅಂತ ಇದನ್ನು ಧೃತರಾಷ್ಟ್ರ ಹೇಳ್ತಾನೆ. ಪ್ರತಿ ಅವನ ಅಷ್ಟೂ ನಡೆಗೂ ಕಾರಣ ಕರ್ಣ ಅಂತ. ಪ್ರತಿ ನಡೆಗೂ ಕಾರಣ ಕರ್ಣ ಅಂದರೆ ಕರ್ಣ ಹೇಳಿಕೊಟ್ಟು ಮಾಡಿದಾನೆ ಅಂತಲ್ಲ, ಕರ್ಣನ ಬಲ ಇದೆಯಲ್ಲ ಅವನನ್ನು ಹಂಗೆ ಆಡಿಸ್ತು ಅಂತ, ಅದು ಆಡಿಸತ್ತೆ ಅದು. ಇದು ಬಹಳ ಕಷ್ಟದ್ದು ಇದು. ಅಂದರೆ ನಮ್ಮ ಹತ್ರ ಇರುವ ಯಾವುದೋ ಒಂದು ಶಕ್ತಿ ಇದೆಯಲ್ಲ, ಅದಿದ್ದು ಬಿಟ್ಟರೆ ನಾನು ಗೆದ್ಕೊಳ್ತೀನಿ ಅಂತ ಮನುಷ್ಯ ಅಂದ್ಕೊಳ್ತಾನೆ. ಅದು ಅಧಿಕಾರ ಇರ್ಬೋದು, ಪವರ್ ಇರ್ಬೋದು, ಅದು ಹಣ ಇರ್ಬೋದು, ಮನಿ ಇರ್ಬೋದು, ಅದು ಜನಪ್ರಿಯತೆ ಇರ್ಬೋದು, ಅಂದರೆ ಜನ ಬೆಂಬಲ ಜನ ಬೆಂಬಲ ಇರ್ಬೋದು. ಇವುಗಳ ಇದ್ದ ಕೂಡಲೇ ಏನು ಬೇಕಾದ್ರೂ ಮಾಡ್ತೀನಿ ಬಿಡು ಅಂತ ಅಂದ್ಕೊಳ್ತಾರೆ. ನಾವು ಕಣ್ಣೆದುರಿಗೆ ಅಂಥ ಘಟನೆಗಳನ್ನು ನೋಡ್ತಾ ಇದ್ದೀವಿ.
ಭಾಳ ನೋಡಿದ್ದೀವಿ ಸರ್.
ಹ್ಞೂ ಅಂದರೆ ತುಂಬ ಶಕ್ತಿಶಾಲಿಗಳಾದವರು, ಪ್ರಭಾವಿಗಳಾದವರು ಏನು ಮಾಡಿದರೂ ನಡೆಯುತ್ತೆ ಅಂತ ಅಂದ್ಕೊಳ್ಳೋದು. ಅವರು ಸೆಲೆಬ್ರಿಟಿಗಳಿರ್ಬೋದು, ಅದು ರಾಜಕಾರಣಿಗಳಿರ್ಬೋದು, ಇನ್ಯಾವುದೇ ತರಹದ ಜನ ಬೆಂಬಲವನ್ನು, ಅಪಾರವಾದ ಜನ ಬೆಂಬಲವನ್ನು ಗಳಿಸ್ಕೊಂಡಿರ್ಬೋದು, ಸಾವಿರ ಸಾವಿರ ಕೋಟಿ ಹಣ ಇದೆ ನನಗೆ, ನಾನೇನು ಮಾಡಬಲ್ಲೆ ಅಂತ ಅಂದ್ಕೊಂಡಿರ್ಬೋದು. ಆದರೆ ಇಂಥವರೆಲ್ಲ ಒಂದು ಸಣ್ಣ ಜಾರುವಿಕೆಯಲ್ಲಿ ಬದುಕು ಕಳ್ಕೊಂಡಿರೋದು ಕಣ್ಮುಂದೆ ಇದೆ ಅಂತ
ಎಕ್ಸಾಕ್ಟ್ಲಿ. ಆ ಥರ ಕಳ್ಕೊಂಡು ಜೈಲಿಗೆ ಹೋಗಿ ಎಲ್ಲ ಅನುಭವಿಸಿ.
ಎಲ್ಲ ಅನುಭವಿಸಿ.
ಅಂದರೆ ಆಮೇಲೆ ಇದು ನಮ್ಮ ಒಂದು ಮಾಸ್ತಿಗುಡಿ ಅಂತ ಒಂದು ಸಿನಿಮಾ ಟೈಮಲ್ಲಿ ಸರ್, ಇಬ್ಬರು ಫೈಟರ್ಗಳು ತೀರ್ಕೊಂಡ್ರು, ನಿಮ್ಗೆ ಗೊತ್ತಿರುತ್ತೆ.
ಹೌದು,
ಆ ವ್ಯಕ್ತಿ ಇಬ್ಬರಿಗೂ ಕೂಡ ಸ್ವಿಮ್ ಸ್ವಿಮ್ ಬರ್ತಿರ್ಲಿಲ್ಲ. ಅದವ್ರು ಹೇಳಿದಾರೆ ನಂಗೆ ಸ್ವಿಮ್ ಬರಲ್ಲ ಅಂತೇಳಿ. ಬಟ್ ಅವ್ರು ಏನು ನಂಬ್ಕೊಂಡಿದ್ರು ಅಂದರೆ ನನ್ನ ಹತ್ರ ಶಕ್ತಿ ಇದೆ, ನನ್ನ ಹತ್ರ ಶಕ್ತಿ ಇದೆ ಅಂದರೆ ನಾನು ನೀರಲ್ಲಿ ಅಂದರೆ ಬೋಟ್ ಬರ್ತಾ ಅದೆಲ್ಲ ಇತ್ತು, ಅದೆಲ್ಲ ಪ್ರಿಕಾಷನ್ಸ್ ತೊಗೊಂಡಿದ್ರು. ಬಟ್ ಅವರು ತಮ್ಮ ಟ್ರಸ್ಟ್ ಮಾಡಿದ್ದು ತಮ್ಮ ಶಕ್ತಿಯನ್ನು. ಬಟ್ ನಿಮಗೆ ನೀರಲ್ಲಿ ಒಳಗಡೆ ಹೋದಾಗ ಅಂದರೆ ಅವ್ರಿಗೇನು ಅನಾನುಕೂಲ ಆಯಿತು ಅಂತಂದರೆ ಸಿಕ್ಕಾಕೊಂಡ್ರು, ಈಜು ಬರ್ತಿರಲಿಲ್ಲ, ಲೇಟ್ ಆಯಿತು, ಎಲ್ಲವೂ ಸೇರಿಕೊಂಡು ಸೊ ಹೇಗೆ ಅನಾಹುತ ಆಯಿತು ಅಂತ. ಇನ್ನೊಂದು ವಿಚಾರ ನಾನು ಹೇಳ್ಬೇಕು ಅಂದ್ಕೊಂಡೆ ಸರ್, ನೀವು ಹೇಳಿದ್ರಲ್ಲ ಒಬ್ಬ ವ್ಯಕ್ತಿ ನಮ್ಮ ಜೊತೆಗೆ ಇಲ್ಲಿದ್ದರೆ ಸಾಕು ಅಂತ, ಅವನು ಎದುರು ಪಾಳ್ಯಕ್ಕೆ ಹೋಗಬಾರ್ದು, ಇಲ್ಲಿದ್ದು ಏನೂ ಮಾಡದೇ ಇದ್ರೂ ತೊಂದರೆ, ಬಟ್ ಅಲ್ಲಿರಬಾರ್ದು ಅನ್ನೋದಿದೆಯಲ್ಲ. ನಾನೊಂದು ಪಾಡ್ಕ್ಯಾಸ್ಟ್ ನೋಡ್ತಿರ್ಬೇಕಾದ್ರೆ ಒಬ್ಬ ವಕೀಲರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಕೋರ್ಟ್ಗಳಲ್ಲಿ ಈ ಥರ ಒಂದು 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 ಈ ಥರ ಒಂದು ವ್ಯವಸ್ಥೆ ಇದೆ ಅಂತೆ. ಅಂದ್ರೆ ಒಬ್ಬ ವಕೀಲ್ ಎ ಅನ್ನೋ ವಕೀಲನ ನೀವು ತಗೋತೀರಾ, ಆತ ಒಳ್ಳೆ ವಕೀಲ ಮತ್ತು ಆತ ನಿಮ್ಮನ್ನು ಗೆಲ್ಲಿಸ್ಕೊಡ್ತಾನೆ ಅಂತಿರುತ್ತೆ. ಬಟ್ ಬಿ ಅನ್ನೋ ವಕೀಲ ಅವನಿಗಿನ ಶಕ್ತಿಶಾಲಿ ಆಗಿರ್ತಾನೆ. ಸೊ ಈಗ ಬಿ ಅನ್ನೋ ವಕೀಲ ಏನಾದರೂ ಆ ನಿಮ್ಮ ವಿರುದ್ಧ ಪಾಳ್ಯಕ್ಕೆ ಹೋಗ್ಬಿಟ್ರೆ ನಿಮ್ಗೆ ಸೋಲಾಗುತ್ತೆ ಅಂತ ಗೊತ್ತಿರುತ್ತೆ. ಸೊ ನೀವೇನು ಮಾಡ್ತೀರ, ಬಿ ಅನ್ನೋ ವಕೀಲನಿಗೆ ನೀನು ನಮ್ಮ ವಿರುದ್ಧ ನಿಂತ್ಕೋಬೇಡ ಅಂತ ದುಡ್ಡು ಕೊಡೋದಂತೆ. ನನಗಿದು ಗೊತ್ತಿರಲಿಲ್ಲ. ಈ ಹಾಂ ಜಸ್ಟ್ ನೀವು ನನ್ನ ನನ್ನ ಎದುರುಗಡೆ ನಿಂತ್ಕೋಬಾರ್ದು ನೀವು, ಅದಕ್ಕೆ ನೀವು ಮನೇಲಿ ಕೂತ್ಕೊಳ್ಳೋಕೆ ದುಡ್ಡು.
ನಾನು ಕೇಳಿದ್ದೆ ಇದನ್ನ. ಹ್ಞೂ
ಸೊ ಹಾಗೆ ಅಕಸ್ಮಾತ್ ಇವ್ರು ಹೋಗ್ಬಿಟ್ಟಿದ್ರೆ ಕರ್ಣ ಸಾರಿ Drona ಮತ್ತು Bheeshma ತುಂಬ ಬೇಗ ಯುದ್ಧ ಮುಗಿಸ್ಬಿಟ್ಟಿರೋರು ಅಲ್ವಾ.
Bheeshma ದ್ರೋಣರು ಯಾವಾಗಲೂ ಮುಗ್ದೋಗ್ಬಿಡುತ್ತೆ.
ನೈತಿಕ ಧೈರ್ಯ, ನೈತಿಕವಾಗಿ ಅವರು ಒಂದು ಸ್ಟ್ರಾಂಗ್ ಆಗಿರೋರು. ಈಗ ಅವರು ಅವ್ರ ದೌರ್ಬಲ್ಯ ಅಂದ್ರೆ ನೈತಿಕವಾಗಿ ಅವರು ದುರ್ಬಲರಾಗಿರ್ತಾರೆ ಅಲ್ವಾ.
ಹೌದು ಹೌದು.
So yeah
ಹಾಗಾಗಿ ಅಂದರೆ ಈ ಇದು ಯಾವುದನ್ನು ನಂಬಿಕೊಳ್ಳೋದಿದೆಯಲ್ಲ, ನಂಬಿಕೊಂಡು ಏನು ಬೇಕಿದ್ರೂ ಮಾಡ್ತೀನಿ ಅಂತ ಮನುಷ್ಯ ಅಂದ್ಕೊಳ್ಳೋದಿದೆಯಲ್ಲ, ಅದು ನಾಲ್ಕು ಕಾಲ ನಡೆಯುತ್ತೆ, ಸ್ವಲ್ಪ ದಿನ ನಡೆಯುತ್ತೆ, ಆಮೇಲೆ ನಡೆಯಲ್ಲ. ಹಾಗಾಗಿ ಯಾವುದೇ ಇರಲಿ ಕೈಯಲ್ಲಿ, ಅದು ಹಣ ಇರಲಿ, ಅಧಿಕಾರ ಇರಲಿ, ಜನ ಬೆಂಬಲ ಇರಲಿ, ಇವೆಲ್ಲವೂ ನಮಗೆ ಬಲ ಕೊಡತ್ತೆ. ಹಣ ಏನು ಮಾಡುತ್ತೆ ಅಂದರೆ ಶಕ್ತಿ ಕೊಡುತ್ತೆ. ತುಂಬ ಜನ ನಮ್ಮ ಹಿಂದಿದ್ದಾರೆ ಅನ್ನೋದು ಜ ಶಕ್ತಿ ಕೊಡುತ್ತೆ, ಅಥವಾ ಜನಪ್ರಿಯತೆಯು ನಮಗೊಂದು ಶಕ್ತಿ ಕೊಡುತ್ತೆ. ಆದರೆ ಅದು ಎಲ್ಲಿ ಅಂದರೆ ಸರಿ ಇದ್ದಾಗ ಮಾತ್ರ.
yes
ತಪ್ಪು ಮಾಡಿದರೆ ಅದು ಯಾವುದೂ ಉಪಯೋಗಕ್ಕೆ ಬರೋದಿಲ್ಲ.
yes sir ಹ್ಞೂ
ಇದನ್ನು ಧೃತರಾಷ್ಟ್ರ ಹಲವು ಸಲ ಹೇಳ್ಕೊಂಡು ಆಮೇಲೆ ಕೊರಗ್ತಾನೆ. ಯಾವಾಗ ಯುದ್ಧ ಆರಂಭ ಆಗಿ ಇವ್ರ ಕಡೆ ಸೋಲು ಅನ್ನೋದು ಗೊತ್ತಾಗ್ತಾ ಹೋಯ್ತೋ ಅದಾದಮೇಲೆ ತುಂಬ ಸಲ ಬೈ ಬೈಕೋತಾನ ಅವನು. ಮುಂದೆ ಕರ್ಣ ಕರ್ಣನ ವಧೆ ಆಗತ್ತಲ್ಲ, ವಧೆ ಆದಮೇಲಂತೂ ಒಂದು ಅಧ್ಯಾಯ ಮಾತಾಡ್ತಾನ ಅವನು, ನನ್ನ ಮಗ ಇವನ್ ನಂಬಿ ಕೆಟ್ಟ ಅಂತ. ಅಂದರೆ ಇವನ್ ನಂಬಿಂದರೆ ಇವನ ಶಕ್ತಿಯನ್ನು ನಂಬಿ ಕೆಟ್ಟ ಅಂತ. ಅದು ದುರ್ಯೋಧನನಿಗಿತ್ತು ಅನ್ನೋದು ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ಅವನು ಹೇಳ್ತಾನೆ, ಸೇನಾಪತಿರ್ಭವಾನಸ್ತು ತಾಭ್ಯಾಂ ದ್ರವಿಣವತ್ತರಹ ಅಂತ, ಅವರಿಗಿಂತ ನೀನೇ ಸಮರ್ಥ ಅದರಲ್ಲಿ ಅಂತ. ಯಾಕೆ ಅಂತಲೂ ವಿವರಿಸ್ತಾನೆ ಸಭೆಯಲ್ಲಿ. ವೃದ್ಧೌ ಚ ತೌ ಮಹೇಶ್ವಾಸೌ ಸಾಪೇಕ್ಷೌ ಚ ಧನಂಜಯೇ ಮಾನಿತೌ ಚ ಮಯಾ ವೀರೌ ರಾಧೇಯ ವಚನಾತ್ತವ. ಅವರಿಬ್ಬರಿಗೆ ವಯಸ್ಸಾಗಿತ್ತು, ಇಬ್ಬರೂ ವೃದ್ಧರು. ಇದು ಮೊದಲ ಕೊರತೆ ಅವರದ್ದು. ಶೂರರೇನೋ ಹೌದು ಅವರು, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಇಬ್ಬರಿಗೂ arjuna ನ ಮೇಲೆ ಅದಮ್ಯವಾದ ಪ್ರೀತಿ.
ಈಗ ಶತ್ರು ಪಕ್ಷವನ್ನು ಸೋಲಿಸಬೇಕು ಅಂತ ಅಂದರೆ ಯಾರಿಗೆ ತಾಗಬೇಕು ನಾವು ಅಂದರೆ arjuna ನಿಗೆ. ಇಬ್ಬರು arjuna ನ ಸುದ್ದಿಗೆ ಹೋಗೋರಲ್ಲ. ನಾವು ಆ ಆಟ ನೋಡಿಬಿಟ್ವಿ ಹದಿನೈದು ದಿನದಲ್ಲಿ. arjuna ನು Bheeshma Drona ರ ಮೇಲೆ ಹೋಗಲ್ಲ, Bheeshma Drona ರು arjuna ನ ಮೇಲೆ ಹೋಗಲ್ಲ. ಹೋದರು ಹೀಗೆ ಎದುರಿಗೆ ಬಂದರು, ಮೂವತ್ತೈದು ಬಾಣ ಬಿಟ್ಟ, ಅರವತ್ತೈದು ಬಾಣ ಬಿಟ್ಟ, ಮತ್ತೆಲ್ಲ ಹೋದ ಅಂತ ಇಷ್ಟೇ ಮಾಡಿದ್ದಾರೆ ಅವರು.
ಕರೆಕ್ಟ್. ಹ್ಞೂ
ಮೂರೂ ಜನ ಯುದ್ಧದ ಶೋ ಅಪ್ ಮಾಡಿದಾರಲ್ಲ ಅಷ್ಟೇ, ಯುದ್ಧ ಮಾಡಿಲ್ಲ. ಹಾಗಾಗಿ ಅವರು ಅವರಿಗೆ ಶಕ್ತಿ ಇಲ್ಲ ಅಂತಲ್ಲ ಅವರನ್ನು ಸೋಲಿಸೋದಕ್ಕೆ. ಯಾರನ್ನ ಅಂದರೆ arjuna ನನ್ನು. ಉಳಿದವ್ರ ಲೆಕ್ಕಕ್ಕಿಲ್ಲ ಅಂತ ಆಗ್ಬಿಡ್ತು ಹದಿನೈದು ದಿವಸ ಬಂದು ತಲುಪುವಾಗ ಇವನ ಮಾತಿನಲ್ಲಿ.
ಹ್ಞೂ ಹ್ಞೂ
ಆದರೆ arjuna ನ ವಿಷಯದಲ್ಲಿ ಅವರಿಗೆ ಪ್ರೀತಿ ಇದೆ, ಅವ್ರು ಏನೂ ಮಾಡಲ್ಲ. ಇದು ಈಗ ಗೊತ್ತಾಯಿತು ಅಂತ ಕೂಡ ಅಲ್ಲ ನನಗೆ, ನನಗೆ ಮೊದಲೇ ಗೊತ್ತಿತ್ತಿದು. ಆದರೆ ಮಾನಿತೋಚ ಮಯಾವೀರೋ ರಾಧೇಯ ವಚನಾತ್ತವ, ನೀನು ಹೇಳದೆ ಅಂತ ನಾನು ಇವರಿಬ್ಬರನ್ನು ಸೇನಾಪತಿ ಮಾಡಿದೆ. Bheeshma ನನ್ನು ಸೇನಾಪತಿ ಮಾಡೋದಕ್ಕೂ ನೀನೇ ಕೊಟ್ಟ ಸಲಹೆ, Drona ರನ್ನು ಸೇನಾಪತಿ ಮಾಡು ಅಂತ ಹೇಳಿದ್ದು ನೀನೇ. ಆದರೆ ಏನಾಯಿತು? ಪಿತಾಮಹತ್ವಂ ಸಂಪ್ರೇಕ್ಷ ಪಾಂಡುಪುತ್ರ ಮಹಾರಣೆ ರಕ್ಷಿಷ ರಕ್ಷಿತಾಸ್ತಾತ Bheeshma ಣ ದಿವಸಾನಿ ದಶೈವ. ಮೊದಲ ಹತ್ತು ದಿನ Bheeshma ಅಜ್ಜ ಅನ್ನುವ ಸ್ಥಾನದಲ್ಲಿ ನಿಂತು ಪಾಂಡವರನ್ನು ರಕ್ಷಣೆ ಮಾಡದ. dhuryodhana ನ ಮಾತು
ಓಹೋ, ಮೊದಲ ಹತ್ತು ದಿನ. ಓಕೆ. ಹ್ಞೂ ಹ್ಞೂ
ಹೌದು. ನ್ಯಸ್ತಶಸ್ತ್ರೇ ಚ ಭವತಿ ಹತೋ Bheeshma ಪಿತಾಮಹ ಶಿಖಂಡಿನಂ ಪುರಸ್ಕೃತ್ಯ ಫಲ್ಗುನೇನ ಮಹಾಹವೆ. ಕೊನೆಗೇನಾಯಿತು? ಶಿಖಂಡಿಯನ್ನು ಮುಂದಕ್ಕಿಟ್ಕೊಂಡು arjuna ನಿಂದ ತಾನು ಶಸ್ತ್ರತ್ಯಾಗ ಮಾಡಿ ಮುಗಿಸಿದ ಅದನ್ನು. ಶರತಲ್ಪಕ್ಕೆ ಹೋದ ಅವನು. ಅವನು ಶರತಲ್ಪಕ್ಕೆ ಹೋದ ಮೇಲೆ ಮತ್ತೆ ನೀನೇ ಸಲಹೆ ಕೊಟ್ಟೆ, ತ್ವಯೋಕ್ತೆ ಪುರುಷ ವ್ಯಾಘ್ರ ದ್ರೋಣೋಹ್ಯಾಸೀತ್ ಪುರಸ್ಸರಃ. ನಿನ್ನ ಸಲಹೆ ಮೇಲೆ ಆಚಾರ್ಯ Drona ರನ್ನು ನಾನು ನೇತಾರರನ್ನಾಗಿಸಿಕೊಂಡೆ. ತೇನಾಪಿ ರಕ್ಷಿತಾ ಪಾರ್ಥಾಹ ಶಿಷ್ಯತ್ವಾದಿಹ ಸಂಯುಗೆ. ಮತ್ತೆ ಐದು ದಿನ ಶಿಷ್ಯರು ಅನ್ನುವ ನೆಲೆಯಲ್ಲಿ Drona ರು ಪಾಂಡವರ ರಕ್ಷಣೆ ಮಾಡಿದರು. ಅವರನ್ನೂ ಕೂಡ ದೃಷ್ಟದ್ಯುಮ್ನ ಮುಗಿಸಿದ. ಈಗ ಅವರಿಬ್ಬರೂ ಇಲ್ಲ, ಈಗ ನೀನೇ. ತ್ವತ್ಸಮಂ ಸಮರೇ ಯೋಧಂ ನಾಣ್ಯಂ ಪಶ್ಯಾಮಿ ಚಿಂತಯನ್. ಎಷ್ಟು ಯೋಚಿಸಿದರೂ ನಿನ್ನಂತಹ ಒಬ್ಬ ಯೋಗ್ಯ ಇನ್ನೊಬ್ಬ ಇದ್ದಾನೆ ಅಂತ ನನಗನ್ನಿಸೋದಿಲ್ಲ. dhuryodhana ನ ಈ ಮಾತುಗಳಲ್ಲಿ ಇದು ಇದು ಹಿಂದೂ ಬಂದಿದೆ, ನಾವು ಚರ್ಚೆಯೂ ಮಾಡಿದ್ದೀವಿ. ಅವನು ಹಲವು ಸಲ Bheeshma ನ ಎದುರು ಹೋಗಿ, Drona ರ ಎದುರಿಗೆ ಹೋಗಿ ಅವನ ವ್ಯಂಗ್ಯ ವ್ಯಂಗ್ಯದ ಚಾವಟಿಲಿ ಹೊಡೆದಿದ್ದಾನೆ ಅವರನ್ನು. ನೀವು ಯುದ್ಧವೇ ಮಾಡಿಲ್ಲ, ನೀವೇನೂ ಮಾಡಿಲ್ಲ, ನನ್ನ ವಿರುದ್ಧವೇ ಇದ್ದೀರಿ ಅಂತಲೇ ಮಾತಾಡಿದ್ದಾನೆ. ಆದರೆ ಅದು ಒಂದು ಚೂರು ಬದಲಾವಣೆ ಇಲ್ಲ ಅವನಿಗೆ. Drona ರು ಇಲ್ಲವಾದ ಈ ಹೊತ್ತಿನಲ್ಲೂ ಅವನು ಡಿಪ್ಲೊಮಸಿ ಅಂತ ಅಂದುಕೊಂಡು ಕೂಡ ಅವ್ರ ಮಗ ashwatthama ನ ಎದುರಿಗೂ Drona ರು ನನಗಾಗಿ ಯುದ್ಧ ಮಾಡಿ ಸತ್ತರು ಅಂತ ಮಾತಾಡೋದಿಲ್ಲ dhuryodhana.
ಓ, ಅದಲ್ಲ, ಇನ್ನೊಂದು ಸೂಕ್ಷ್ಮ ಇದೆ ಅಲ್ವಾ ಅಲ್ಲಿ?
ಹಾಂ, ಆಗ ಅವರ ಶಿಷ್ಯರು ಸುಮಾರು ಸಾಕಷ್ಟು ಜನ ಇರ್ತಾರೆ ಅಲ್ಲಿ.
ಹ್ಞೂ, ಕರೆಕ್ಟ್.
ಯಾರಿಗಾದರೂ ಬೇಜಾರಾಗ್ಬೋದು ಅಂತಾದರೂ ಒಂದು ಸುಮ್ಮನಿರಬೇಕು ಅಂತಿದೆಯಲ್ಲ ಮಗನಿಗೆ.
ಅದೇ ವಿಶೇಷ ಮಗನಿಗೆ. ಹ್ಞೂ,
ಮತ್ತು ಅವನು ಬೇಕಾಗಿದೆ ಮಗ, ಅವನು ಹೇಳ ಅವನು ಅದನ್ನೇನು ಇಟ್ಕೊಳ್ತಲ್ಲ, ಯಾಕೆಂದರೆ ಅವನಿಗೆ ಒಳಗಡೆ ಅಷ್ಟು ಕುದೀತಾ ಇದೆ ಅದು. ಹದಿನೈದು ದಿನ ಅವರಿಬ್ಬರು ಸೇರಿ ಅವರನ್ನು ಉಳಿಸಿದ್ದಾರೆ ಅಂತ, ನಮ್ಮ ಸೈನ್ಯದಲ್ಲಿ ನಿಂತು ಶತ್ರು ಪಕ್ಷವನ್ನು ರಕ್ಷಿಸಿದವರು ಅಂತ ತೀರ್ಪು ಕೊಟ್ಟಾಯಿತು dhuryodhana ಸ್ಪಷ್ಟವಾಗಿ ತನ್ನ ಸೇನಾ ನಾಯಕರ ಎದುರು, ಸೇನಾ ಪ್ರಮುಖರ ಎದುರು. ಅವರ ಅವರ ಪರಿಸ್ಥಿತಿ ನೋಡಿ, ಎಷ್ಟೋ ಸಲ ಹಿಂಗಾಗತ್ತೆ ಅಂತ. ಯುದ್ಧ ಇಷ್ಟ ಇಲ್ಲ, ಯುದ್ಧಕ್ಕೆ ಬಂದಿದ್ದಾರೆ, ಆಚೆಗೂ ಇದ್ದಾರೆ ಈಚೆಗೂ ಇದ್ದಾರೆ, ಸಾಕಷ್ಟು ಜನರನ್ನು ಕೊಂದಿದ್ದಾರೆ. ಈಗ ದಿನಕ್ಕೆ ಹತ್ತು ಸಾವಿರ ಯೋಧರಂತೆ ಅವನು ಕೊಂಡ್ ಕೊಂದ್ಕೊಂಬಂದ Bheeshma. ಇವರಂತೂ Brahmastra ವನ್ನೇ ಪ್ರಯೋಗ ಮಾಡಿ ಎಲ್ಲ ಕೊಂದರು. ಇಬ್ಬರು ಈ ಯುದ್ಧದಿಂದಾಗಿ ಸಾಕಷ್ಟು ಕಷ್ಟಪಟ್ಟರು, ಕೆ ಹೆಸರು ಕೆಡಿಸ್ಕೊಂಡ್ರು. ಇವತ್ತು Bheeshma ಮಾಡಿದ ಸರಿ ಅಲ್ಲ, Drona ರು ಮಾಡಿದ ಸರಿ ಅಲ್ಲ ಅಂತಲೇ ಜನ ಮಾತಾಡ್ತಾರೆ. ಲಾಭ ಏನಾದರೂ ಆಯಿತಾ ಅಂದರೆ ಇವರು ಒಪ್ಪಿಲ್ಲ ಅಂತ, ಆಚೆ ಕಡೆಯವರು ಒಪ್ಪಲಿಲ್ಲ, ಈಚೆ ಕಡೆಯವರು ಒಪ್ಪಲಿಲ್ಲ, ಯಾರಿಗೂ ಸಮ್ಮತವಾಗುವಂತೆ ನಡೆದುಕೊಳ್ಳದೇ ಇದ್ದಾಗ ಆಗ್ಬಿಡ್ತವ್ರ ಇದು ಅಂತ. ಇವನಿಗೆ ಮೊದಲೇ ಇತ್ತು ಅನ್ನೋದು ಇದು ನಿಶ್ಚಿತ. ಏನಂದರೆ ಕರ್ಣನಿಗೆ ಪಟ್ಟ ಕಟ್ಟಬೇಕು ಅಂತ ಇತ್ತು ಅಂತ. ಕರ್ಣ ಸಲಹೆ ಕೊಟ್ಟ ಅನ್ನೋದು ಸರಿ ಇದ್ರೂ ಆಗ dhuryodhana ಒಂದು ರಾಜತಾಂತ್ರಿಕ ನಿಲುವಾಗಿಯೂ ತೆಗೆದುಕೊಂಡಿದ್ದಾನೆ ಅದನ್ನು. ಈಗ Bheeshma ನಂಥ ಹಿರಿಯ, Drona ರಂಥ ಹಿರಿಯರಿದ್ದಾಗ ಕರ್ಣನಿಗೆ ಪಟ್ಟ ಕಟ್ಟಿ ಇವನು ಆದೇಶ ಕೊಟ್ಟಂತೆ ಅವರು ಯುದ್ಧ ಮಾಡಬೇಕು ಅಂತ ಮಾಡೋದಿದೆಯಲ್ಲ, ಅದು ಸುಲಭದ್ದಲ್ಲ ಅಂತ ಗೊತ್ತು. ಆಗ ಅವರಿಬ್ಬರನ್ನು ತಾನು ಕಳ್ಕೊಳ್ತೀನಿ ಅಂತ ಗೊತ್ತು.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಹಾಗಾಗಿ ಅವನಿಗೂ ಅನಿವಾರ್ಯ ಆಗಿತ್ತು. ಈಗ ಅದನ್ನು ಹೇಳ್ತಾ ಇದ್ದಾನೆ, ಈ ಎರಡೂ ಸಲವೂ ನಿನ್ನ ಮಾತಿನಂತೆ ಮಾಡಿದೆ ಅಂತ ತಿರುಗಿಸ್ತಾ ಇದ್ದಾನೆ. ಅವನು ಮಾತಿನ ಜಾಣ್ಮೆ ಅವನಿಗೆ ಭಾಳ ಇದೆಯಲ್ಲ, ಯಾವಾಗ ಹೆಂಗೆ ಮಾತಾಡಬೇಕು ಅಂತ ಗೊತ್ತು. ನೀನೇ ನನಗೆ ಗೆಲುವು ತಂದು ಕೊಡೋದು, ಇದರಲ್ಲಿ ಸಂಶಯ ಇಲ್ಲ. ಇದು ಈಗ ಹುಟ್ಟಿದ್ದು ಅಲ್ಲ. ಪೂರ್ವಂ ಮಧ್ಯೇಚ ಪಶ್ಚಾಚ್ಚ ತವೈವ ವಿದಿತಂ ಹಿತತು. ಹಿಂದೂ ಇದೇ ನಿಲುವಾಗಿತ್ತು, ಮಧ್ಯದಲ್ಲೂ ಇದೇ ನಿಲುವಾಗಿತ್ತು, ಮುಂದಿನ ನನ್ನ ನಿಲುವು ಇದೆ, ಗೆಲುವು ತಂದುಕೊಡುವ ನೀನೇ. ಹಾಗಾಗಿ ನೀನು ನನ್ನ ಸೇನಾಧಿಪತಿಯಾಗಿ ಪಟ್ಟಾಭಿಷಿಕ್ತನಾಗಬೇಕು ಅಂತ ಕೇಳ್ತಾನೆ. ನನಗನ್ನಿಸುತ್ತೆ ನೀನು ಸೇನಾಧಿಪತಿಯಾಗಿ ಎದುರು ಬಂದು ನಿಂತರೆ ಯುದ್ಧ ಮುಗಿದೋಗತ್ತೆ ಅಂತ ಅನ್ನಿಸುತ್ತೆ. ಯಾಕೆಂದರೆ ನೀನಿದ್ದಿ ಅಂತ ಗೊತ್ತಾದರೆ ಪಾಂಡವರು ಎದುರಿಸೋದಿಲ್ಲ, ಪಾಂಚಾಲರೊಡನೆ ಸೇರಿ ಅವರು ಪಲಾಯನ ಮಾಡೋದೇ ಆಗತ್ತೆ, ಬೇರೆ ದಾರಿ ಇರೋದಿಲ್ಲ. vishnu ವನ್ನು ಕಂಡಾಗ ದಾನವರು ಓಡಿದಂತೆ ನಿನ್ನನ್ನು ಕಂಡಾಗ ಪಾಂಡವರು ಓಡುತ್ತಾರೆ ಅಂತ ಹೇಳ್ತಾನೆ. ಇದಕ್ಕೆ ಕರ್ಣ ಉತ್ತರ ಕೊಡ್ತಾನೆ ಸಭೆಯಲ್ಲಿಯೇ, ನಾನು ಇದನ್ನು ನಿನಗೆ ಮೊದಲೇ ಹೇಳಿದ್ದೆ ಈ ವಿಷಯವನ್ನು. ಏನು ಅಂದರೆ, ಜೇಷ್ಯಾಮಿ ಪಾಂಡವಾನ್ ರಾಜನ್ ಸಪುತ್ರಾನ್ ಸ ಜನಾರ್ದನಾನ್. krishna ಮತ್ತು ಮಕ್ಕಳ ಸಹಿತವಾಗಿ ಪಾಂಡವರನ್ನು ನಿನಗೆ ಗೆದ್ದು ಕೊಡ್ತೇನೆ ಅಂತ ನಾನು ಮೊದಲೇ ಹೇಳಿದ್ದೆ, ಆ ಮಾತಿಗೆ ನಾನು ಬದ್ಧ. ಹಾಗಾಗಿ ನಾನು ಸೇನಾಧಿಪತಿಯಾಗಲು ಸಿದ್ಧ.
ನೀನು ಯುದ್ಧದ ವಿಷಯದಲ್ಲಿ ನಿನಗೆ ಯಾವ ಸಂಶಯವೂ ಬೇಡ, ನೀನು ಗೆಲುವು ನಿನ್ನದೇ ಅಂತ ದೃಢವಾಗಿರು ಅಂತ. ಸ್ಥಿರೋಭವ ಮಹಾರಾಜ ಜಿತಾನ್ವಿದ್ಧಿ ಚ ಪಾಂಡವಾನ್. ಪಾಂಡವರು ಸೋತರು, ಇಷ್ಟೇ ಇರೋದೀಗ ಅಂತ ಕರ್ಣ ವೀರವಾಣಿಯನ್ನು ನುಡಿತಾನೆ. ಅಲ್ಲಿಯೇ ಅವನ ಪಟ್ಟಾಭಿಷೇಕ ಅಂದರೆ ಸೇನಾ ಸೇನಾ ಪಟ್ಟಕ್ಕೆ ಅವನ ಅಭಿಷೇಕ ಅನ್ನೋದಕ್ಕೆ ಸಿದ್ಧತೆಯಾಗತ್ತೆ. ಪಟ್ಟಾಭಿಷೇಕ ಅಂತ ಅಂದಾಗ ಅದು ಸುಮ್ಮನೆ ಉದ್ಘೋಷ ಮಾಡೋದಲ್ಲ. ಯಾವುದೇ ಸ್ಥಾನಗಳನ್ನು ಒಂದು ಸ್ಥಾನ ಕೊಟ್ಟಾಗ ಅದು ಉದ್ಘೋಷ ಮಾಡಿ ಮಾಡೋದ್ರ ಜೊತೆಗೆ ಅದಕ್ಕೊಂದು ಪ್ರಕ್ರಿಯೆ ಇಟ್ಕೊಂಡಿರ್ತಾರಲ್ಲ, ಇಲ್ಲಿಗೂ ಒಂದು ಪ್ರಕ್ರಿಯೆ ಇರುತ್ತೆ. ಆ ಪ್ರಕ್ರಿಯೆ ಪ್ರಕಾರ ವಿಧಿದೃಷ್ಟೇನ ಕರ್ಮಣ, ಅದಕ್ಕೆ ನಿಯಮ ಏನಿದೆಯೋ ಕ್ರಮಗಳೇನಿದೆಯೋ ಅದರ ಪ್ರಕಾರ ಪಟ್ಟಾಭಿಷೇಕ ಆರಂಭ ಆಗತ್ತೆ. ಅವನ ಪಟ್ಟ ಅಭಿಷೇಕ ಅಂತ ಪಟ್ಟಾಭಿಷೇಕ ಅಂತ ಕರೀತಾರಲ್ಲ, ರಾಜನ ಪಟ್ಟಾಭಿಷೇಕ ಇರಲಿ ಇಂಥದ್ದು. ಇಲ್ಲಿ ಅಭಿಷೇಕ ಅನ್ನೋದು ಯಾಕೆ ಬರುತ್ತೆ ಅಂದರೆ, ಅವರನ್ನು ಸಿಂಹಾಸನದಲ್ಲಿ ಕೂರಿಸಿ, ಒಂದು ಆಸನದಲ್ಲಿ ಕೂರಿಸಿ ಅವರ ತಲೆಯ ಮೇಲೆ ನೀರು ಹಾಕಿ ಅಭಿಷೇಕವನ್ನೇ ಮಾಡ್ತಾರೆ. ಅದಕ್ಕೆ ಅದಕ್ಕೆ ಅಭಿಷೇಕ ಅಂತ ಹೆಸರು.
ಓಕೆ ಓಕೆ ಹ್ಞೂ ಹ್ಞೂ
ಹ್ಞೂ ಅಲ್ಲಿ ಬಂಗಾರದ ಕಲಶಗಳಲ್ಲಿ ಮತ್ತು ಈ ಆನೆಯ ದಂತದಿಂದ ಮಾಡಿದ ಇದಿರುತ್ತೆ, ನೀರು ಹೋಗುವ ತರಹದ್ದು ಅಂಥವುಗಳಲ್ಲಿ ಅವುಗಳೆಲ್ಲ ಭಾಳ ಸಾಲಂಕೃತವಾಗಿದ್ದ ಅದು ಇದ್ದುವಂತೆ, ನವರತ್ನಗಳಿಂದ ಅಲಂಕೃತವಾಗಿದ್ದುವಂತೆ. ಅವುಗಳಲ್ಲಿದ್ದ ನೀರನ್ನು ಅವುಗಳು ಪುಣ್ಯಗಂಧಗಳೊಂದಿಗೆ ಸೇರಿದ, ಅಂದರೆ ಅದರಲ್ಲಿ ಗಂಧ ಅಂದರೆ ಪರಿಮಳ ದ್ರವ್ಯಗಳು, ಅವುಗಳನ್ನೆಲ್ಲ ಹಾಕಿದ್ದ. ಮತ್ತು ತಥೌಷಧೈಹಿ ಅಂತ ಅದರಲ್ಲಿ ಔಷಧ ವನಸ್ಪತಿಗಳನ್ನು ಹಾಕಿರ್ತಾರೆ. ಅಂದರೆ ಬೇರೆ ಬೇರೆ ನಾರು, ತೊಗಟೆ, ಎಲೆ ಇವುಗಳ ರಸಗಳನ್ನು ಅದಕ್ಕೆ ಹಾಕಿರ್ತಾರೆ. ಅವುಗಳು ಔಷಧವಾಗಿ ಕೆಲಸ ಮಾಡ್ತವೆ, ದೇಹ ಪುಷ್ಟಿಯನ್ನು ಕೊಡು ಕೊಡುವಂಥವು. ಅವುಗಳನ್ನು ತರಿಸ್ತಾರೆ ಅವನಿಗೆ ಅಭಿಷೇಕ ಮಾಡೋದಕ್ಕೆ. ಅವನನ್ನು ಅತ್ತಿಯ ಆಸನದಲ್ಲಿ ಕೂಳಿಸ್ತಾರೆ. ಅತ್ತಿ ಮರ ಅಂತ ಇದೆಯಲ್ಲ, ಔದುಂಬರ ಅಂತ ಕರಿತೀವಲ್ಲ, ಅದರ ಆಸನದಲ್ಲಿ ಕೂಳಿಸ್ತಾರೆ. ಅವನ ಮೇಲೆ ಶಾಸ್ತ್ರೀಯವಾದ ಕ್ರಮದಂತೆ ಅವುಗಳನ್ನು ಅವುಗಳಿಂದ ಅಭಿಷೇಕ ಮಾಡ್ತಾರೆ. ಅವನ ಗುಣಗಾನ ನಡೆಯುತ್ತೆ. ವಂದಿ ಮಾಗಧರು ಅಂತ ಇರ್ತಾರೆ, ಅವರು ಅವನ ಗುಣಗಾನ ಮಾಡ್ತಾರೆ. ವಂದಿ ಮಾಗಧರು ಅಂತ ಎರಡು ಗುಂಪುಗಳು, ವಂದಿಗಳು ಮಾಗಧರು ಅಂತ ಎರಡು ಗುಂಪುಗಳಿರ್ತಾ ಇತ್ತು. ಅವರು ರಾಜರುಗಳಿಗೆ ಬೆಳಗ್ಗೆಗೆ ಅವನು ಏಳುವ ಹೊತ್ತಿನಲ್ಲಿ, ಅವನು ಏ ಏಳುವಾಗ ಮೊದಲ ಶಬ್ದಗಳು ವಂದಿ ಮಾಗಧರ ಇದು ಕೇಳ್ತಾ ಇತ್ತು. ಅವರು ಹಾಡ್ತಾ ಇದ್ರು ಒಂದು ತರಹದಲ್ಲಿ. ಅದೇನೆಂದರೆ, ಒಂದು ಅವನ ಪರಂಪರೆಯ ಕುರಿತು ಹಾಡ್ತಾ ಇದ್ರು. ನಿನ್ನ ಹಿಂದಿನವರು ಇಂಥವರು, ಇಂತಿಂಥವರು ರಾಜರಾಗಿದ್ದರು, ಅವರು ಇಂಥ ಹೀಗೆಲ್ಲ ಪ್ರಜಾಪಾಲನೆ ಮಾಡಿದ್ರು, ಇಂಥ ಯುದ್ಧ ಗೆದ್ದರು ಅಂತೆಲ್ಲ. ಇನ್ನೊಂದು ಇವನೇನು ಮಾಡಿದಾನೆ, ಇವನ ಸಾಧನೆಗಳು, ನೀನಿಂಥವನು ಅಂತ ಅದನ್ನು ಇದು ಕೇಳಿಸೋದು.
ಹ್ಞೂ ಹ್ಞೂ ಹ್ಞೂ
ಇದು ಒಂದಿ ಮಾಗದರು ಮಾಡ್ತಾಯಿದ್ರು. ಅದನ್ನು ಇವತ್ತು ನಾವು ಹೊಗಳು ಭಟರು ಅಂತ ಮಾಡಿಬಿಟ್ಟಿದ್ದೀವಿ. ಅಲ್ಲಿ ಹೊಗಳು ಭಟರು ಥರ ಇರ್ತಾ ಇರಲಿಲ್ಲ. ಅದು ಮೂಲ ಬಂದಿದ್ದೇನು ಅಂದರೆ, ಅವನಿಗೆ ಪ್ರತಿದಿನ ಬೆಳಗಾಗುವಾಗ ನೆನಪಿಸಬೇಕು ಅಂತ. ಏನನ್ನು ನೆನಪಿಸಬೇಕು ಅಂದರೆ ಅವನ ಸಾಮರ್ಥ್ಯ ಮತ್ತು ಅವನ ಸಾಧನೆಯನ್ನು ನೆನಪಿಸಬೇಕು, ಮತ್ತು ಅವನ ಹಿಂದಿನವರ ಸಾಮರ್ಥ್ಯ ಮತ್ತು ಸಾಧನೆಗಳನ್ನು. ಅವನ ಹಿಂದಿನವರ ಅಂತಂದಾಗ ರಾಜರು ಅಂತಂದಾಗ ವಂಶದವರು, ಅಥವಾ ಬೇರೆ ಅಂತ ಬಂದಾಗ ಆ ಜಾಗದಲ್ಲಿ ಹಿಂದೆ ಇದ್ದವರೆಲ್ಲ ಏನು ಮಾಡಿದ್ರು ಅಂತ. ಇದೇನು ಮಾಡುತ್ತೆ ಪ್ರತಿ ದಿವಸ ಅಂದರೆ, ಬೆಳಗ್ಗೆ ಏಳುವಾಗಲೇ ಅವನಲ್ಲಿ ಒಂದು ಸಕಾರಾತ್ಮಕವಾದ ಅಂಶಗಳು ಅವನಲ್ಲಿ ಆವಾಹನೆ ಆಗ್ಬಿಡ್ತವೆ.
ಎಕ್ಸಾಕ್ಟ್ಲಿ. ವಂದಿ ಮತ್ತು ಮಾಗದರು ಅಂತ ಏನಾದರೂ ಏನಾದರೂ ಅದಕ್ಕೆ ಹ್ಞೂ ಹ್ಞೂ ಹ್ಞೂ
ಇಲ್ಲ, ಆ ಥರದ ಶಬ್ದ ಬಳಕೆಯಲ್ಲಿದೆ ಅಷ್ಟೆ. ಅಂದರೆ ಅವನಿಗೇನಾಗತ್ತೆ ಅಂತ ಅಂದರೆ, ಈಗ ಏನಾಗಿರುತ್ತೆ ನಮಗೆ, ಎಂಥ ಸಾಮರ್ಥ್ಯಶಾಲಿಯಾದವನಿಗೂ ಏನೋ ಒಂದು ನಿರಾಶೆ ನಮಗೆ ಬಂದ್ಬಿಟ್ಟಿರುತ್ತೆ. ಅದೊಂದು ಸಣ್ಣ ಅಂಶ ಸಾಕು ನಮ್ಮನ್ನು ನಿರಾಶೆಗೆ ತಳ್ಳೋದಕ್ಕೆ. ಅದು ನಮ್ಮನ್ನು ಒಂಥರ ಉತ್ಸಾಹ ಇಲ್ದಿದ್ದಂಗೆ ಮಾಡುತ್ತೆ. ಏನೋ ಮಾಡದೇ ಇರೋ ಥರ ಅಂತಲ್ಲ, ಅದರೊಂದು ಒಂದು ಉತ್ಸಾಹ ಇರಲ್ಲ ನಮಗೆ. ಆದರೆ ಒಂದು ಉತ್ಸಾಹ ಇರಬೇಕು. ಪ್ರತಿ ದಿವಸ ಬೆಳಗ್ಗೆ ಎದ್ದಾಗಲೇ ನಮಗೆ ಅವತ್ತು ರಾತ್ರಿ ಮಲಗುವವರೆಗೆ ನಮ್ಮಲ್ಲಿ ಉತ್ಸಾಹ ತುಂಬಿರಬೇಕು ಅಂತ. ಆ ಕೆಲಸವನ್ನು ಇವ್ರು ಮಾಡ್ತಾಯಿದ್ರು. ವಂದಿಮಾಗಧರು ಏನೇನೋ ಹೊಗಳ್ತಾ ಇರಲಿಲ್ಲ, ಒಂದೇ ಹೇಳ್ತಾ ಇದ್ರು. ಸೇನಾಧಿಪತಿ ಆದ ಕರ್ಣ ಇನ್ನೊಬ್ಬ ಸೂರ್ಯನೋ ಅನ್ನೋ ಥರ ಬೆಳಗ್ತಾ ಇದ್ದ ಅಂತ ಹೇಳ್ತಾನೆ ಸಂಜಯ. ವ್ಯತ್ಯರಿಚ್ಯತ ರೂಪೇಣ ದಿವಾಕರ ಇವಾಪರಹ ಅಂತ, ಇನ್ನೊಂದು ಇನ್ನೊಬ್ಬ ಸೂರ್ಯನಂತೆ ಬೆಳಗ್ತಾ ಇದ್ದ ಅವನು ಅಂತ. dhuryodhana ದುರ್ಯೋಧನನಿಗೆ ತನ್ನ ಕೆಲಸ ಆಯಿತು ಅಂತ ಅನ್ನಿಸ್ತು ಅಂತ ಸಂಜಯ ಹೇಳ್ತಾನೆ. ಅಮನ್ಯತ ತದಾತ್ಮಾನಂ ಕೃತಾರ್ಥಂ ಕಾಲಚೋದಿತಃ ಅಂತ. ಅಂದರೆ ಕಾಲಚೋದಿತಃ ಅಂತ ಒಂದು ಶಬ್ದ ಬಳಸ್ತಾನೆ ಸಂಜಯ. ತಾನು ಗೆಲ್ತೀನಿ ಅಂತ ಅನ್ನಿಸಿಬಿಡ್ತು ದುರ್ಯೋಧನನಿಗೆ ಅಂತ, ಅದು ಕಾಲದ ಪ್ರಚೋದನೆ ಅಂತ. ಅಂದರೆ ಕೆಲವು ಸಲ ಏನಾಗತ್ತೆ, ಬೀಳುವ ಕಾಲ ಬಂದಿದ್ದರೆ ನಾವು ಭ್ರಮೆಗೊಳಗಾಗ್ತೀವಿ. ಆವಾಗ ಏನನ್ಸತ್ತೆ ಅಂದೆ ಅಂದರೆ ವಾಸ್ತವವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ದುರ್ಯೋಧನನಿಗೆ ಸೋಲಿನ ಹೊತ್ತು ಇದು, ಅವನು ಯೋಚನೆ ಮಾಡಬೇಕಾಗಿತ್ತು ತನ್ನ ಕಡೆಗೆ ಸೋಲು ಬರ್ತಾ ಇದೆ ಅಂತ. ಅವನಿಗೆ ಹಂಗೆ ಅನ್ನಿಸ್ಲೇ ಇಲ್ಲ, ಕರ್ಣ ಗೆದ್ದು ಕೊಡ್ತಾನೆ ಅಂತ ಬಂದುಬಿಡ್ತು ಅವನಿಗೆ ಅಂತ. ಅದಕ್ಕಾಗಿ ಸಂಜಯ ಕಾಲಚೋದಿತಃ ಅಂತ ಹೇಳ್ತಾನೆ. ಕೆಟ್ಟ ಕಾಲ ಬಂದಿತ್ತು, ಹಾಗಾಗಿ ಭ್ರಮೆಗೊಳಗಾದ ಅಂತ. ಹೀಗೆ ಸಂ ರಾತ್ರಿ ಅವನಿಗೆ ಪಟ್ಟಾಭಿಷೇಕ ಆಗತ್ತೆ. ಬೆಳಗಿನ ದಿನಕ್ಕಾಗಿ ನಿರೀಕ್ಷಿಸ್ತಾರೆ ಅವರು, ಅಂದರೆ ವಿಶ್ರಾಂತಿಗೆ ಹೋಗ್ತಾರೆ, ಬೆಳಗ್ಗೆ ಯುದ್ಧ ಅಂತ. ಇಲ್ಲಿಗೆ ಹದಿನೈದನೇ ದಿನದ ಯುದ್ಧ ಅಧಿಕೃತವಾಗಿ ಮುಗಿದು ಹದಿನಾರನೇ ದಿನದ ಯುದ್ಧ ಆರಂಭ ಆಗಬೇಕು. ಅಂದರೆ ಅಲ್ಲಿಗೆ Drona ಪರ್ವವೂ ಮುಗಿದು ಕರ್ಣ ಪರ್ವ ಅನ್ನೋದು ಆರಂಭ ಆಗುತ್ತೆ.
ಸೊ ಹ್ಞೂ ಹ್ಞೂ ಆರಂಭ ಆಗುತ್ತೆ. ಈ ಮುಗಿಯೋದು ಅನ್ನೋದಿದೆಯಲ್ಲ, ಅದು ಎಷ್ಟು ದಿನ ಆಯ್ತು ನನಗೆ ಮುಗಿಯೋದು ಅಂತ ನೆನಪೇ ಇಲ್ಲ ನನಗೆ. ಶುರು ಆಗೋದಷ್ಟೇ ನೆನಪಿರುತ್ತೆ. ಹಂಗೆ ನಾವು ಅಲ್ವಾ ಸರ್, ಮುಗಿಯೋದೇ ಗೊತ್ತಾಗಲ್ಲ ಅಂದರೆ ಅಷ್ಟು.
ಹೌದು,
ಆಮೇಲೆ ಒಂದು ದಿನ ಸುದೀರ್ಘ, ಆಮೇಲೆ ಒಂದು ಒಂದು ದಿನ ಅಂತೂ ಹದಿಮೂರನೇ ದಿನ ದಿನ ಮತ್ತು ರಾತ್ರಿ ಎರಡೂ ನಡೆದದ್ದು.
ದೀರ್ಘವಾಗಿ. ಹೌದು.
ಸೊ ಅದನ್ನೆಲ್ಲ ನೋಡಿದ್ವಿ ನಾವು. ಸೊ ಕೊನೆಗೂ ಹದಿನೈದು ದಿನ ಮುಗಿದು ಕೇವಲ ಮೂರು ದಿನಗಳ ಯುದ್ಧ ಮಾತ್ರ ಬಾಕಿದೆ, ಹದಿನಾರು, ಹದಿನೇಳು, ಹದಿನೆಂಟು. ಸೊ ಮೂರು ದಿನದಲ್ಲಿ ಯುದ್ಧವೂ ಮುಗಿತಾ ಇದೆ ಮತ್ತು ಅತಿರಥ ಮಹಾರಥರೆಲ್ಲರೂ ಸಾಯ ಸಾಯಲಿದ್ದಾರೆ ಕೌರವ ಪಾಳ್ಯದಲ್ಲಿ. ಮತ್ತು ಪಾಂಡವ ಪಾಳ್ಯದಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವು ನೋಡೋಣ ಅಂತ ಹೇಳ್ತಾ ಈ ವಿಚಾರವನ್ನು ಅದ್ಭುತವಾಗಿ ಹೇಳ್ತಿರುವಂಥ Sampa ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. ನಮ್ಮ ಜೊತೆ ಇಷ್ಟೊತ್ತು ಚರ್ಚೆ ಮಾಡಿದರೆ ಈ ವಿಚಾರಗಳನ್ನ.